ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಡಾಕ್ಟರ್ BK Rampraveen, Janata Ayurveda, Hassan. ಓಂ ನಮೋ ಧನ್ವಂತರಿ ಮಾಧುರಿ ಓಂ ಸುರಾಸುರೇ ವಂದಿರ ಪಾದಪದ್ಮ ಲೋಕೇಶರ ರೋಗವಿಮುಕ್ತಿನಾಶಂ ದಾತರಂ ವಿಶ್ವಮಿತ ಔಷಧೀನ ಧನ್ವಂತರಿ ರಮಾನಾಥಂ ಸರ್ವರೋಗ ನಿವಾರಕಂ ಆಯುರ್ವೇದ ಪ್ರವರ್ತಾರ ವಂದೇ ಪೇಶರಾಯಕಂ. ಸರ್ವೇ ಜನಾಃ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯಂ. ಶಾಂತಿ ಶಾಂತಿ ಶಾಂತಿ. ವೀಕ್ಷಕರೇ, ನಮ್ಮ ದೇಹವನ್ನು ಆರೋಗ್ಯದಲ್ಲಿ ಕಾಪಾಡ್ಕೋಬೇಕಾದ್ರೆ ಆಹಾರ ಎಷ್ಟು ಮುಖ್ಯನೋ ಅಷ್ಟೇ ಮುಖ್ಯ ನೀರು ಕೂಡ. ಹಾಗಾಗಿ ನೀರು ಎಷ್ಟು ತಗೋಬೇಕು ಒಂದು ದಿನಕ್ಕೆ ಒಬ್ಬ ಆರೋಗ್ಯವಂತನಾದ ಮನುಷ್ಯ ಅನ್ನೋದನ್ನು ಇವತ್ತು ತಿಳಿಸ್ಕೊಡ್ತೀನಿ. ನೀರು ತಗೊಳ್ಳೋದು ಕಮ್ಮಿ ಆಯಿತು ಅಂತಂದರೆ ದೇಹ ಡಿಹೈಡ್ರೇಟ್ ಆಗುತ್ತೆ. ಯಾವ್ಯಾವ ಸಂದರ್ಭದಲ್ಲಿ ದೇಹ ಡಿಹೈಡ್ರೇಟ್ ಆಗುತ್ತೆ ಅಂದರೆ, ಅತಿಯಾದ ವಾಂತಿ ಆದಾಗ, ಭೇದಿ ಆದಾಗ, ಆಮೇಲೆ ಸುಸ್ತಿದ್ದಾಗ ದೇಹ ಡಿಹೈಡ್ರೇಟ್ ಆಯಿತು ಅಂತಂದರೆ ದೇಹ ಒಣಗ್ದಂಗೆ ಆಗುತ್ತೆ, ನೀರಿನಂಶ ಕಡಿಮೆ ಆಗಿಬಿಟ್ಟು ಸುಸ್ತಾಗಿ ಬಳಲ್ಬಿಡ್ತಾನೆ ಮನುಷ್ಯ. ಹಾಗಾಗಿ ಈ ಒಂದು ಡಿಹೈಡ್ರೇಷನ್ ಆಗದಲೇ ಇರತಕ್ಕಂಗೆ ನಾವು ನೋಡ್ಕೋಬೇಕು. ಕೆಲವೊಬ್ರು ಏನು ಮಾಡಿಬಿಡ್ತಾರೆ ಅಂತಂದರೆ ಬಾಯಾರಿಕೆ ಆದಾಗ ಮಾತ್ರ ನೀರು ಕುಡಿತಾರೆ. ಅದು ತಪ್ಪು. ಬಾಯಾರಿಕೆ ಆದಾಗ ಮಾತ್ರ ನೀರು ಕುಡಿಬಾರ್ದು. ಒಂದು ದಿವಸಕ್ಕೆ ಕನಿಷ್ಠ ಅಂತಂದರೆ 8 ಗ್ಲಾಸ್ ಆದರೂ ನೀರು ಕುಡಿಲೇಬೇಕು ಒಬ್ಬ ಆರೋಗ್ಯವಂತನಾದ ಮನುಷ್ಯ. ಈ ಒಂದು ನಮಗೆ ದೇಹ ಡಿಹೈಡ್ರೇಷನ್ ಆಗಿದೆ, ದೇಹ ಒಣಗಿದೆ ಅನ್ನೋದನ್ನು ಯಾವ ರೀತಿ ಕಂಡುಹಿಡ್ಕೋಬೇಕು ಅನ್ನೋದನ್ನು ಇವತ್ತಿನ ಒಂದು ಸಂಚಿಕೆಯಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ ವೀಕ್ಷಕರೇ. ನೀವೇ ಈ ಒಂದು ಸಣ್ಣ ಒಂದು ಟೆಸ್ಟನ್ನು ನೀವೇ ಮಾಡ್ಕೋಬಹುದು. ಇದಕ್ಕೆ ಸ್ಕಿನ್ ಪಿಂಚ್ ಟೆಸ್ಟ್ ಅಂತಾರೆ. ಅಂತಂದರೆ ನಿಮ್ಮ ದೇಹ ನೀರು ಅವಶ್ಯಕತೆ ಇದೆಯಾ, ನೀವು ದಿನನಿತ್ಯ ನೀರು ತಗೊಳ್ಳೋ ಒಂದು ಪ್ರಮಾಣ ಕಮ್ಮಿ ಆಗಿದೆಯಾ, ದೇಹಕ್ಕೆ ನೀರಿನ ಕಮ್ಮಿ ಆಗಿದ್ದರೆ ಎಷ್ಟು ತಗೋಬೇಕು, ದೇಹ ಎಷ್ಟು ಕೇಳ್ತಾ ಇದೆ ಅನ್ನೋದನ್ನು ತಿಳ್ಕೊಳ್ಳೋದಕ್ಕೆ ಒಂದು ಸಣ್ಣ ಒಂದು ಟೆಸ್ಟನ್ನು ನಾನು ಹೇಳ್ಕೊಡ್ತೀನಿ ವೀಕ್ಷಕರೇ. ಇದಕ್ಕೇನಂತ ಹೇಳ್ತಾರೆ ಅಂತಂದರೆ ಸ್ಕಿನ್ ಪಿಂಚ್ ಟೆಸ್ಟ್ ಅಂತಾರೆ. ನಿಮ್ಮ ಕೈನ ಹಿಂಗೆ ಇಟ್ಕೊಂಡ್ಬಿಟ್ಟು ಮೇಲಿನ ಒಂದು ಚರ್ಮವನ್ನು ಹಿಂಗೆ ಪಿಂಚ್ ಮಾಡಿಬಿಟ್ಟು ಮೇಲ್ಗಡೆ ಹಿಂಗೆ ಬಿಟ್ಟ ತಕ್ಷಣ ಹಿಂಗೆ ಪಿಂಚ್ ಮಾಡಿ ಎಳೆದು ಬಿಡಬೇಕು. ಅದು 2 ಸೆಕೆಂಡ್ ಒಳಗಡೆ ಮತ್ತೆ ಫ್ಲ್ಯಾಟನ್ನಾದರೆ, ಅಂದರೆ ಹಿಂಗೆ ತೆಗೆದುಬಿಟ್ಟು ಹಿಂಗೆ ಬಿಟ್ಟರೆ ಫ್ಲ್ಯಾಟನ್ ಆಯಿತು ಅಂತಂದರೆ ದೇಹ ಡಿಹೈಡ್ರೇಟ್ ಆಗಿಲ್ಲ, ದೇಹದಲ್ಲಿ ನೀರಿನ ಅಂಶ ಕಡಿಮೆ ಆಗಿಲ್ಲ ಅಂತ ಅರ್ಥ. ಆದರೆ ನೀವು ಈ ಥರ ಹಿಂಗೆ ಎಳೆದು ಹಿಂಗೆ ಬಿಟ್ಟಾಗ 5 ಸೆಕೆಂಡ್ಗಿಂತನೂ ಜಾಸ್ತಿ ಆಯಿತು ಅಂತಂದರೆ, ನಿಧಾನಕ್ಕೆ ಫ್ಲ್ಯಾಟ್ ಆಗ್ತಾಯಿತ್ತು ಅಂದರೆ ದೇಹ ಬಳಲಿದೆ, ದೇಹದಲ್ಲಿ ನೀರಿನ ಕೊರತೆ ಇದೆ, ನೀರಿನ ಅಂಶ ಕಮ್ಮಿ ಆಗಿದೆ, ಡಿಹೈಡ್ರೇಷನ್ ಆಗಿದೆ ಅಂತ ಅರ್ಥ. ಅಂಥ ಸಂದರ್ಭದಲ್ಲಿ ನೀವು ಓರಲ್ ರಿಹೈಡ್ರೇಷನ್ ಮಾಡ್ಕೋಬೇಕು. ಯಾವುದು ORS ಪೌಡ್ರ್ಗಳು ಬರ್ತದೆ, ಗ್ಲೂಕೋಸ್ ಪೌಡ್ರ್ ಬರ್ತದೆ, ನೀರಿನ ಅಂಶಗಳಿಗೂ ಹೆಚ್ಚಾಗಿ ನೀರು ಕುಡಿಬೇಕು. ಇವೆಲ್ಲ ಒಂದು ತಗೊಂಡು ನಿಮ್ಮ ದೇಹವನ್ನು ಸಮತೋಲನದಲ್ಲಿಟ್ಕೋಬೇಕು, ಆರೋಗ್ಯವನ್ನು ಕಾಪಾಡ್ಕೋಬೇಕು ಅಂತ ಹೇಳಿ ಇವತ್ತಿನ ಈ ಒಂದು ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನನ್ನ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮುಂದಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.